ನೀವು ತುಂಬ ಜನ ಅಬ್ಸರ್ವ್ ಮಾಡಿರ್ಬೋದು, ಈ ಒಂದು ವಾರದಲ್ಲಿ ನಮ್ಮ ಮೈಕಲ್ ಅವರು ಯಾವುದೇ ಒಂದು ಇದು ಕೊಡಲಿ, ಏನೇ ಒಂದು ಮ್ಯಾಟ್ರು ಕೊಡಲಿ, ಅದರಲ್ಲಿ ಇದರಲ್ಲಿ ತುಂಬ ಒಳ್ಳೆಯವರು ಯಾರು ಅಂತ ಹೇಳಿ ಅಂತ ಯಾರಾದರೂ ಬೇರೆಯವರು ಹೇಳಿದ್ರೆ, ನಾನು ಯಾರಿಗೂ ಕೊಡಲ್ಲ, ಬೇರೆಯವ್ರು ಯಾರೂ ಒಳ್ಳೆಯವರು ಅಂತ ಹೇಳಲ್ಲ, ನಾನೇ ಒಳ್ಳೆಯವನು ಅಂತ ಒಪ್ಕೊಂಡು ಅವ್ರಿಗೆ ಅವರೇ ಬ್ಯಾಡ್ಜ್ ಹಾಕ್ಕೊಳ್ತಾರೆ. ಅಥವಾ ತುಂಬ ಚೆನ್ನಾಗಿ ಆಡಿರೋರು ಯಾರು ಹೇಳಿ ಅಂತ ಹೇಳಿದ್ರೆ ಆವಾಗಲೂ ಯಾರು ಬೇರೆಯವ್ರು ಯಾರು ಚೆನ್ನಾಗಿ ಆಡಿದ್ರು ಅಂತ ಹೇಳಲ್ಲ, ನಾನೇ ಚೆನ್ನಾಗಿ ಆಡಿದೆ ಅಂತ ಅವರವರೇ ಏನು ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಒಂದು ಇದು ಕಾಡ್ತಾ ಇರ್ಬೋದು ಚೆನ್ನಾಗಿ. ಯಾಕೆ ಅಂತಂದರೆ ನಾನು ಆ್ಯಕ್ಚುಲಿ ಕನ್ನಡ ಸರಿಯಾಗಿ ಬರ್ತಾ ಇಲ್ಲ, ಆ್ಯಕ್ಚುಲಿ ಈ ವಾರ ನಾನು ನಾಮಿನೇಟ್ ಆಗಿರೋದ್ರಿಂದ ಈ ವಾರ ನನ್ನ ಹೊರಗಡೆ ಕಳಿಸ್ಬೋದು ಅನ್ನೋ ಒಂದು ಏನಂತಾರೆ ಅದು ಒಳಗಡೆ ಕಾಡ್ತಾ ಇರ್ಬೋದು ಅವರಿಗೆ, ಗ್ಯಾರಂಟಿ ವಾರ ಹೋಗ್ಬಿಡ್ತೀನಿ ಅಂತ ಕಾಡ್ತಾ ಇರ್ಬೋದು. ಅದಕ್ಕೋಸ್ಕರ ಇವತ್ತು ಈ ವಾರ ಇನ್ನೊಂದು ಕೂಡ ಮಾಡಿದರು, ನೀವು ನೋಡಿರ್ಬೋದು. ಈ ವಾರ ಅನ್ನೋದಕ್ಕಿಂತ ಇವತ್ತು ಇವತ್ತಿನ ಎಪಿಸೋಡಲ್ಲಿ ಸುಮ್ಮ ಸುಮ್ಮನೆ ಖ್ಯಾತೆ ತೆಗೆಯೋದು, ಸುಮ್ಮ ಸುಮ್ಮನೆ ಈಗ ನಮ್ಮ ಕಾರ್ತಿಕ್ ಅವರಿಗೆ ಅವರು ಅಕ್ಕಿ ತೊಳಿತಾ ಇದ್ದರೆ ಸುಮ್ಮ ಸುಮ್ಮನೆ ಮಾತಾಡ್ತಾಯಿದ್ರು. ನಮ್ಮ ಕಾರ್ತಿಕ್ ಅವ್ರು ಹೇಳ್ತಾಯಿದ್ರು ಮೈಕಲ್ ಅವ್ರಿಗೆ, ನಾನು ಅಕ್ಕಿ ತೊಳಿತಾ ಇದ್ದೀನಿ, ಅಕ್ಕಿ ತೊಳೆದು ಇನ್ನೇನು ಮಾಡಬೇಕು, ಏನು ಹಿಂಗೆ ಸುಮ್ಮ ಸುಮ್ಮನೆ ಮಾತಾಡ್ಬೇಕಂತ ಮಾತಾಡ್ತಾ ಇದೆಯಾ ಅಂತ ಅವ್ರ ಮೇಲೆ ಜಗಳಕ್ಕೆ ಹೋಗ್ ಜಗಳ ಜಗಳ ಮಾಡಿದ್ರು. ಅವ್ರು ಮೈಕಲ್ ಅದಕ್ಕಿಂತ ಇವ್ರ ಮೇಲೆ ಇನ್ನೂ ಕಾರ್ತಿಕ್ ಅವ್ರ ಮೇಲೆ ಜಗಳವನ್ನು ಸ್ಟಾರ್ಟ್ ಮಾಡಿದ್ರು. ಹೀಗೆ ಸುಮ್ಮ ಸುಮ್ಮನೆ ಏನೋ ಒಂಥರ ಅವ್ರಿಗೆ ಒಂದು ಬ್ಯಾಡ್ ಫೀಲ್ ಕಾಡ್ತಾ ಇದೆ ಒಂದು ಒಳಗಡೆ ಅನ್ನೋದು ಇದರಿಂದ ಚೆನ್ನಾಗಿ ಗೊತ್ತಾಗಿದೆ. ಆ್ಯಕ್ಚುಲಿ ಈ ವಾರ ನಾನೇ ಹೋಗ್ಬಿಡ್ತೀನಿ ಅಂತಲೇನೋ, ಅಥವಾ ನಾನು ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಒಂದು ದನಿ ಮಾಡಿದ್ರೆ ಉಳ್ಕೊಳ್ತೀನಿ ಅಂತಲೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಗೊಂದಲದಲ್ಲಿ ಏನೋ ಮಾಡ್ತಾ ಇದ್ದಾರೆ ಮೈಕಲ್ ಅವರು ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಮ್ಯಾಟ್ರ್ ಬಗ್ಗೆ? ಕಮೆಂಟ್ ಮಾಡಿ.